ಸಿಹಿ ಉಂಟಾ?
ಅಮ್ಮ ಎಂತಾರೆ.
ಇವತ್ತು ನಾವು ಪಾನಿಪುರಿ ಮತ್ತು ಮಸಾಲೆ ಪುರಿ ಮಾಡಿದ್ದೇವೆ. Panipuri all
super ಉಂಟು.
Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೀನಿ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರ ಬೆಲ್ಲಕ್ಕನ್ನು ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಅಲ್ಲಿ ಒಂದು ಕಟ್ಟದ್ದು ಇದು ಉಂಟು, ಅದರಲ್ಲಿ ಗಿಳಿಗಳು ಬಂದು ಕೂತ್ಕೊಳ್ಳೋದು. ಕೋಳಿ. ಒಂದೇ ಗಿಡದಲ್ಲಿ ಎಷ್ಟು ಹೂವು ಉಂಟು ಅಂತ ನೋಡಿ. ಇದು ಅಕ್ಕ ಕೊಟ್ಟದ್ದು ಪಾಲಕ್ಕಿದು ಸೊಪ್ಪು ನೋಡಿ ಅಂತೆ. ಸೊಪ್ಪಂದರೆ ಅವಳೊಂದು ಸೀಡ್ಸ್ ಕೊಟ್ಟಿದ್ಲು, ಅದಕ್ಕೆ ಒಂಥರ ಬೆಡ್ ಥರ ಮಾಡಿ ಅಪ್ಪ ಮತ್ತು ಗಣಿಬ್ರು ಸೇರಿ ಗೊಬ್ಬರದ ಹುಡಿ ಎಲ್ಲ ಹಾಕಿ ಪಾಲಕ್ ಸೊಪ್ಪಿದ್ದು ಬೀಜ ಹಾಕಿದ್ದು. ಆದರೆ ಈ ಒಂದೊಂದು ಕಳೆ ಆಗಿದೆ. ಈಗ ಅಪ್ಪ ನೀರು ಬಿಟ್ಟಿದ್ದಾರಲ್ಲ, ಹಾಗೆಲ್ಲ ಕೆಲವೆಲ್ಲ ಅಡ್ಡ ಮಲಗಿದೆ. ಅದು ಇಲ್ಲಿಯ ವೆದರ್ಗೆ ಆಗೋದಿಲ್ಲ ಕಾಣ್ತದೆ. ಇಲ್ಲ ಅಂತ ಹೇಳಿದರೆ ಒಂದೊಂದು ಗಿಡ ಹೇಗೆ ಎಲ್ಲ ಇರುವೆಗಳೆಲ್ಲ ಎತ್ಕೊಂಡು ಹೋಗಿರ್ಬೋದು ಅಂತ ಅಂದ್ಕೊಳ್ತೇನೆ ನಾನು, ನನಗೆ ಸರಿ ಗೊತ್ತಿಲ್ಲ. ಮತ್ತು ನೋಡಿ, ನಾನು ನೆಟ್ಟ ಇದು ಮೆಣಸಿದು ಗಿಡ. ಇದು ಒಂದೊಂದರಲ್ಲಿ ನಾಲ್ಕು ನಾಲ್ಕು ಗಿಡ ನೆಟ್ಟಿದ್ದೇನೆ. ಯಾಕೆ ಗೊತ್ತುಂಟಾ? ನಾನು ನೆಡಬೇಕಾದ್ರೆ ತುಂಬ ಚಿಕ್ಕ ಇತ್ತು, ಒಂದು ಇಷ್ಟು ಚಿಕ್ಕ ಗಿಡಗಳನ್ನು ನೆಟ್ಟದ್ದಾಯಿತಾ. ನೆಡಬೇಕಾದ್ರೆ ಅಂದ್ಕೊಳ್ತಿದ್ದೆ ಎಲ್ಲ ಸಹ ಬದುಕಲಿಕ್ಕಿಲ್ಲ ಅಂತ. ಹಾಗೆ ನಾನು ನೆಟ್ಟದೆಲ್ಲ ಕೂಡ ಬದುಕಿದೆ. ಇನ್ನು ಸಪ್ರೇಟ್ ಇಲ್ಲಿಂದ ತೆಗೆದು ಬೇರೆ ಕಡೆ ಸಹ ನೆಡ್ಬೋದು, ಒಂದು ಲೈನ್ ಅಲ್ಲಿ ತನಕ ಉಂಟು. ಅಪ್ಪ ಹೇಗೂ ಹೂವಿನ ಗಿಡಕ್ಕೆ ಇಲ್ಲಿ ನೀರು ಬಿಡುವಾಗ ಇದಕ್ಕೂ ಬಿಡ್ತಾರಲ್ಲ ಅಂತೇಳಿ ಇಲ್ಲೇ ನೆಟ್ಟದ್ದು ನಾನು. ಹಾಗೇನು ಸಪ್ರೇಟ್ ಮಾಡಿ ನೆಡ್ಬೋದು ಇದನ್ನು.
ಇದೊಂದು ಪಪ್ಪಾಯ ಗಿಡ ಉಂಟಲ್ಲ, ಇದಕ್ಕೊಂದು ನಾಲ್ಕು ವರ್ಷ ಆಗಿರ್ಬೋದು. ಇದು ಕಟ್ಟಾಗಿ ಒಮ್ಮೆ ಮುರಿದು ಬಿತ್ತು, ಆದರೆ ಕೂಡ ಅದರಲ್ಲಿ ಪಪ್ಪಾಯ ಆಗ್ತಾನೇ ಉಂಟು. ಇದು ಪಪ್ಪಾಯ ಅದೆಲ್ಲ ಹಕ್ಕಿಗಳಿಗೆ. ಅಲ್ಲಿ ನೋಡಿ ಎರಡು ಹಣ್ಣಾಗಿದೆ ಅಲ್ಲ, ಅದು ತೂತು ಎಲ್ಲ ಮಾಡಿದ್ದಿದೆ ಹಕ್ಕಿಗಳು ಬಂದೆ. ಈಗ ಇವತ್ತು ಗಿಳಿಗಳು ಬಂದಿದೆ, ಹಾಗೆ ಅವುಗಳದ್ದು ಬೊಬ್ಬೆ ಆಗ್ತಾ ಉಂಟು. ಅವುಗಳಿಗೆ ಕಾಣಲಿಲ್ಲ ಅನ್ನಿಸ್ತದೆ, ಎಲ್ಲರೂ ಬೇರೆಲ್ಲ ಪಕ್ಷಿ ಬರ್ತಾ ಇರ್ತದೆ. ಕಾಗೆ ಸಹ ಬಂದು ತಿಂತಿರ್ತದೆ ಗಾಯ್ಸ್. ಹಾಂ, ಸೀತಾಫಲ ತಿಂತಾಳೆ ಇವಳು, ರಾಮಫಲ. ಅವಳಿಗೆ ಎಂಥದೋ ಉಂಟಲ್ಲಿ, ಅದಕ್ಕೆ ಅವಳು ಅಲ್ಲೇ ನಿಂತಿದ್ದಾಳೆ. ಗೌರಿ, ಆಗ ಆಸೆ ಮಾಡ್ತಿದ್ಯಂತೆ ತೆಗೆಯುವಾಗ. ಸೀತಾಫಲ ಒಂದು ಕೊಟ್ಟದ್ದು ರಾಮಫಲ ತಿನ್ನಲಿ ಅಂತ ಅರ್ಧ ಅರ್ಧ. ಮತ್ತು ಇಲ್ಲ ಅಲ್ಲಿ ಕೊಡಲಿಕ್ಕೆ ಹಣ್ಣಾಗಬೇಕಷ್ಟೇ ಇನ್ನು. ಭಾರಿ ಖುಷಿ ಆಯಿತು, ಭಾರಿ ಖುಷಿ. ಕಸಿ ಕೊಡುವಾಗ ಟಿಂಕಿ ಯಾವಾಗಲೂ ಕಾಯೋದಾಯ್ತಾ ಎಂತಂದರೆ ಇದಕ್ಕೊಂದು ಬೂಸ ಹಾಕ್ತೇವೆ. ಆ ಬೂಸ ಹುಡಿ ಇವನಿಗೆ ತಿನ್ನಲಿಕ್ಕೆ ಆಸೆ. ನಾನು ಬೆಳಿಗ್ಗೆ ದನಗಳಿಗೆ ಹಿಂಡಿ ಕೊಟ್ಟು ಹಾಲು ಕರಿತೇನಲ್ಲ, ಆಗ ಸಹ ಅವನಿಗೆ ಹಾಕಬೇಕು, ಈಗ ಸಹ ಹಾಕಬೇಕು. ಅದಕ್ಕೆ ಇವರು ಟೇಸ್ಟ್ ಮಾಡಿ ನೋಡಿದಂತೆ <laughs> ಇದು ಬೂಸ ಹುಡಿ ಹೇಗೆ ಹೋಗ್ತದೆ ರುಚಿ ಅಂತ ಅಷ್ಟು ಆಸೆ ಕಟ್ಟಿ ತಿಂತಾನೆ ಟಿಂಕಿ ಅಂತ. ಒಂದು ಮೀಸೆ ಎಲ್ಲ ಕರಂಚಿದೆ ಅಲ್ಲಿ ಒಲೆ ಹತ್ರ ಕೂತ್ಕೊಳ್ಳೋದು, ಬಚ್ಚಲು ಒಲೆ ಹತ್ರ ಚಳಿಗೆ ಮೀಸೆ ಎಲ್ಲ ಕರಂಚಿದ್ದಾನೆ. ಮೊನ್ನೆ ಒಯ್ಲಿ ಒಳ್ಳೆ ಇಲ್ಲಿ ಸಹ ಕರಂಚಿಸ್ಕೊಂಡು ಬಂದಿದ್ದ, ಕಲರ್ ಬೇರೆ ಆಗಿತ್ತದು. ಚಿಂಕಿ ಅಂದರೆ ಶಿಂಕಿ. ಇವಳ ಹತ್ರನೇ ಕೂತ್ಕೊಳ್ಬೇಕು ಯಾವಾಗಲೂ. ಇದು ಕೊಟ್ಟಾದ್ಮೇಲೆ ಅವಳಾದರೂ ಅವಳಷ್ಟಕ್ಕೆ ಕುಡ್ದು ಬಿಡ್ತಾಳೆ, ಅವಳಿಗೆ ಅಭ್ಯಾಸ ಆಗಿದೆ. ನಾವು ಬೇಕಾದ ಕೆಳಗಿರೋದು ಎಂತಾದರೂ ಉಂಟು ಅಂತ ಖಜಾನೆ ತೋರಿಸ್ತಾ ಇರಬೇಕು, ಇಲ್ಲಾಂದರೆ ಚೆಲ್ತಾಳೆ ಅವಳು. ಮೊನ್ನೆ ಕೊಯ್ತಿದ್ದಾರೆ ಗನ್ನ. ನಮ್ಮೊಟ್ಟಿ ಬಂದಿದ್ದು ದನ ಬಿಡಲಿಕ್ಕೆ ಹೇಗೆ ಒಂದು ಓಡಿ ಬಂದಂತಿಲ್ಲ. ಅವನು ಹೀಗೆ ಆಗಿ ಸುತ್ತಾಗಿ ಓ ಇಲ್ಲಿಂದ ಬರ್ಬೋದಿತ್ತು ಅವನಿಗೆ.
ಶಬ್ದವೇದಿ
ಅವ ಇಲ್ಲಿಂದಾಗಿ ಹೀಗಾಗಿ ಹೀಗಾಗಿ ಒಂದು ಕೊಟ್ಟಿಗೆ ಸುತ್ತಾಕಿ ಇಲ್ಲಿ ಬಂದಿದ್ದಾನೆ.
ಶಬ್ದವೇದಿ ಶಬ್ದವೇದಿ ಇಜ್ಜೆ.
ಪ್ರದಕ್ಷಿಣೆ ಶಬ್ದವೇದಿ ಅವನಿಗೆ ಗೊತ್ತುಂಟು ಟಿಂಕಿಗೆ. ಅಲ್ಲಾಂದ್ರೆ ಅಷ್ಟು ದೂರ ಇದ್ದವನಿಗೆ ಈ ಬೊಂಡ ತೆಗ್ದದ್ದು ಹೇಗೆ ಗೊತ್ತದ್ದು ಅಲ್ಲ ಟಿಂಕಿ? ಬಾಪ ಕುಂಟಿಷ್ಣು ಅಂತ ಮಾಡುದವ.
ಬೆಳ್ದಿತ್ತಂತಲ್ಲ, ನೀರು ಒಳ್ಳೆ ಇರ್ತದೆ ಬೆಳೆದ್ರೆ, ಆದರೆ ಅದರದ್ದು ಇದು ಬಾಯಿ ಗಟ್ಟಿ ಇರ್ತದೆ ತೆಂಗಿನಕಾಯಿ ಥರ. ಸಿಹಿ ಉಂಟಾ? ನಾನು ಹಸಿವಾಗುವ ಹಸಿವಾಗುವ ಬಂದು ಬಂದು ಬೊಂಡ ಕೊಯ್ದು ಕುಡಿಯುವುದು. ಈಗ ಈಗ ಒಂದು ನಾಲ್ಕೈದು ದಿವಸ ಆಯಿತು ಕುಡಿಯದೆ.
ಬೇರೆ ಅನ್ನ ಅನ್ನ ಇದು ತನ್ನ ಪಾನೀಯ ಸಮಾಲೇವ.
ಯಾಕೆ ನಿಂಗೆ ಟಿಂಕಿ ಮತ್ತು ಕೂರ ಇಬ್ಬರು ಇದ್ದಾರೆ, ಅವರಿಗಿಬ್ಬರಿಗೆ ಇವರು ತಿನ್ನಲಿಕ್ಕೆ ಹಾಕ್ತಾ ಇದ್ದಾರೆ ಬೊಂಡ. ನನಗೆ ಅಂತೂ ತಲೆನೋವು ಆಗ್ತಾ ಉಂಟು ಬೆಳಿಗ್ಗೆಯಿಂದ, ಜೋರು ತಲೆನೋವು, ಎಂತ ಮಾಡೋದು ಅಂತ ಗೊತ್ತಾಗೋದಿಲ್ಲ ಮಾತ್ರ. ಶಂಭು ಸಹ ಬಂದೇನೆ ನಂತರ ಅವನು ತಿನ್ನೋದಿಲ್ಲ, ಸುಮ್ಮನೆ ಕಂಪನಿಗೆ ಬಂದಿದ್ದಾನೆ ಅಷ್ಟೇ. <laughs> ಕೊಡೋಕ್ಕಿಂತ ಮುಂಚೆನೇ ಆಂಕಂದ ಮಾಡ್ತಿದ್ದಾನವ. ಇದು ಸಹ ಹಾಕಿ ಪಕ್ಕ ಹೋಗುವ. ಗೈಸ್ ನೋಡಿ, ಹರಿವೆ ಆಗಿದೆ ಈ ಸಲ. ಇಷ್ಟೇ ಇದ್ದದ್ದು ಬೀಜ ಇಷ್ಟು ಹಾಕಿದ್ದಾರೆ. ಇದನ್ನೀಗ ಇಲ್ಲಿ ಖಾಲಿ ಮಿಡ್ಲಲ್ಲಿ ಒಂದು ಲೈನ್ ಉಂಟು, ಅದರಲ್ಲಿ ಒಂದೊಂದು ಗಿಡ ನೆಡಬೇಕು ಬರುವ ವರ್ಷಕ್ಕೆ. ಮತ್ತು ಈಗ ಈ ಎರಡು ಲೈನಲ್ಲಿ ಆಚೆ ಆಚೆ ಲೈನ್ ಉಂಟಲ್ಲ, ಅದರಲ್ಲಿ ಈ ಲೈನಲ್ಲಿ ಉಂಟಲ್ಲ, ಈ ಲೈನಲ್ಲಿ ಬೆಂಡೆಕಾಯಿ ಮತ್ತು ಇದು ಅಲಸಂಡೆ, ಹಾಗೆ ಅದೆರಡಕ್ಕೂ ಸಹ ಇವತ್ತು ಗೊಬ್ಬರ ಇಡಲಿಕ್ಕೆ ಹೇಳಿದ್ದಾರೆ ಅಪ್ಪ.
ಗೊಬ್ಬರ ಇಟ್ಟಾಯಿತು. ಶಂಭುನಿಗೊಂದು ಎಂತ ಹೇಳುದು ಅದಕ್ಕೆ, ಕೀಡಿಗೆ ಅಂತ ಹೇಳುದು, ಹುಳ ಸಿಕ್ಕಿತ್ತು, ಅದು ತಿಂತಾ ಇದ್ದ ಆಯಿತಾ, ಗೊಬ್ಬರದ ಹುಳ.
ಇಲ್ಲ.
ಹಾಗೆ ಎಲ್ಲ ಕಡೆ ಹುಡುಕುದು ಎಲ್ಲಿಯಾದರೂ ಉಂಟಾ ಅಂತ. ಬದನೆಗೆ ಸಹ ಗೊಬ್ಬರ ಇಟ್ವಿ. ಬಸಳೆಗೆ ಗೊಬ್ಬರ ತೆಗೆದಾಗೆ ಇಡ್ತೇವೆ. ಹಾಗೆ ನಾಳೆ ನಾವು ಸೇಲ್ ಮಾಡ್ತಿದ್ದೇವೆ. ನಾಳೆ ಅಂದರೆ ನಾನು ಬ್ಲಾಗ್ ಬರುವ ದಿವಸ. ಯಾರಾದರೂ ನಮ್ಮ ಮನೆಯರ ಇರುವವರು ಬೇಕಂತಾದರೆ ಹೋಗಿ ಶಾಪಿಂದ ಪರ್ಚೇಸ್ ಮಾಡಿ. ನಾವು ಹೊಸ ಅಂಗಡಿಗೆ ಕೊಡೋದು ಕೈಕಂಬದಲ್ಲಿ. ಅವ ಅದಕ್ಕೆ ಒಂದು ಪೆಟ್ಟು ಕೊಟ್ಟಿದ್ದಾನೆ. ಅದು ಆರಲಿಕ್ಕೆ ಸಹ ಅಲ್ಲ, ಹೋಗಲಿಕ್ಕೆ ಸಹ ಅಲ್ಲ, ಹಾಗೆ ಆಗಿದೆ ಅದು. ಕಚ್ಚಿದರೆ ಅವನು ಮುಖ ಹನುಮಂತ ಥರ ಆಗ್ತದೆ. ಸಂಜೆ ಆಯಿತು, ದನಗಳನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ ಮನೆಗೆ. ಹುಲ್ಲಾಗಬೇಕಷ್ಟೇ, ಹುಲ್ಲಾಗಿ ಬರುವಾಗ ಹೊತ್ತಾಗ್ತದೆ ಅಂತೇಳಿ ಇವರನ್ನು ಫಸ್ಟಿಗೆ ಕರ್ಕೊಂಡು ಹೋಗುವ ಅಂತೇಳಿ ಗಣಿ ಕೂಡ ಬಂದಿದ್ದಾರೆ. ಕಟ್ಟಿ ಹಾಕಿ ಆದಮೇಲೆ ಹೋಗುದು ಹುಲ್ಲಿಗೆ. ಇನ್ನು ಮನೆಯೊಳಗೆ ಹೋಗ್ತಾರಾ ಹೊಳೆಗೆ ಓಡ್ತಾರಾ ದೇವ್ರಿಗೆ ಗೊತ್ತು.
ಹಾಂ, ಬ್ರೇಕ್ ಬಿದ್ದಿದೆ.
ಹಲೋ ಹಲೋ ಯಾ
ಫುಲ್ ಡೆಮಾಲಿಷ್. ಗೆದ್ದಲುಗಳ ಹಲ್ಲು ಎಷ್ಟು ಶಾರ್ಪ್ ಬೇಕಲ್ಲ, ಇಷ್ಟು ನನ್ನ ಮರವನ್ನು ಈ ಥರ ತಿನ್ನಬೇಕಾದ್ರೆ.
ಹ್ಞೂ ಹ್ಞೂ ಅವನ ಬಾ ಬಾ ಆಟಾಡುವ ಅಂತ ಹೇಳುದು ಇವಳ ಹತ್ರ. ಇವಳೀಗ ಎರಡು ರೌಂಡು ಓಡಾಡಿ ಆಯಿತು. ನನಗೆ ಒಂದು ಭಯ, ಇವಳ ಕಾಲು ತುಳಿ. ನಾವು ಪಾನಿಪುರಿ ಮತ್ತು ಮಸಾಲೆ ಪುರಿ ಮಾಡಿದ್ದೇವೆ. ಪಾನಿಪುರಿ ಆಲ್ರೆಡಿ ನಾವಿಬ್ಬರು ಅಲ್ಲೇ ಟೇಸ್ಟ್ ಎಲ್ಲ ಮಾಡಿ ಆಯಿತು. ಇದಿನ್ನು ಅಪ್ಪನಿಗೆ ಪಾನಿಪುರಿ ಇಷ್ಟ ಇಲ್ಲ, ಹಾಗೆ ಗ್ರೇವಿ ಮಾಡಿದ್ದು ಮನೆಯಲ್ಲಿ. ಮತ್ತು ಇವರೆಲ್ಲ ಇದ್ದಾರೆ ಸಂಜೆ ಚಾಕ್ಕೆ. ಇದು ಸಂಜೆ ಅಂದರೆ ಆರು ಗಂಟೆದು ಚಹಾ. ಹಾಗೆ ನಾನು ಮತ್ತು ಗಣಿ ಗಣಿ ಕಟ್ಟಿಂಗ್ ಪೂರಿ ಎಲ್ಲ ಕಾಯಿಸಿದ್ರು. ನಾನು ಗ್ರೇವಿ ಪಾನಿ ಅದು ಹಾಕಲಿಕ್ಕೆ ಸ್ಟಫಿಂಗ್ ಎಲ್ಲ ರೆಡಿ ಮಾಡಿದ್ದೆ. ಹಾಗೆ ಅಪ್ಪ ನೋಡಿ ಮಲಗಿ ಕನಸು ಕಾಣ್ತಿದ್ದಾರೆ ಪಾನಿಪುರಿ ಮಸಾಲೆ ಪುರಿದು.
ಅಪ್ಪ ಹೊರಗಿಂದ ಏನಾದರೂ ಪಾರ್ಸೆಲ್ ತಂದರೆ ಅವ್ರು ಹೇಳಿದ್ರು, ನಿಮಗೊಂದು ಮನೇಲಿ ಮಾಡಿ ತಿನ್ನಲಿಕ್ಕೆ ಆಗೋದಿಲ್ವಾ ಅಂತ.
ಸೂಪರ್ ಉಂಟು, ಸೂಪರ್. ನಾನು ಇದು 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 ತೋರಿಸು.
ಯಾವುದು?